ಚನ್ನರಾಯಪಟ್ಟಣ ತಾಲೂಕು ಆಡಳಿತ ಲಂಚದಲ್ಲಿ ಮುಳುಗಲು ಕ್ಷೇತ್ರದ ಶಾಸಕ ಬಾಲಕೃಷ್ಣ ಆಡಳಿತ ವೈಫಲ್ಯವೇ ಕಾರಣ ಎಂದು ಪುರಸಭಾ ಸದಸ್ಯ ಪ್ರಕಾಶ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಈ ವೇಳೆ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಮೂರ್ತಿ, ಆರೋಗ್ಯ ರಕ್ಷಾ ಸಮಿತಿ ಸದಸ್ಯ ಮೋಹನ್, ಬ್ಲಾಕ್ ಕಾಂಗ್ರೆಸ್ ಯುವ ಅಧ್ಯಕ್ಷ ರಾಕೇಶ್ ಹಾಗೂ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಸುಧಾಕರ್, ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಪ್ರಕಾಶ್ ಹಾಗೂ ಇತರರು ಉಪಸ್ಥಿತರಿದ್ದರು.
ತಾರೀಕಿಂದ ತಾಲೂಕು ಆಡಳಿತದ ಮುಂದೆ ಭ್ರಷ್ಟಾಚಾರದ ವಿರುದ್ಧವಾಗಿ ಹೋರಾಟ ನಡೀತಾ ಇದೆ. ಆ ಹೋರಾಟಕ್ಕೆ ನಮ್ಮೆಲ್ಲರದು ಸಹ ಕಾಂಗ್ರೆಸ್ನ ವತಿಯಿಂದ ನಮ್ಮೆಲ್ಲರದು ಸಹ ನಾವು ಕೂಡ ಜನಪ್ರತಿನಿಧಿಗಳಾಗಿ ಅವ್ರಿಗೆ ಬೆಂಬಲನ ಸೂಚಿಸ್ತಾ ಇದ್ದೀವಿ. ಹಾಗೂ ಜೊತೆಗೆ ಏನು ಈ ಹಿಂದೆ ಒಂದು ಎರಡು ಮೂರು ದಿನದ ಹಿಂದೆ ನಮ್ಮ ತಾಲೂಕಿನ ಶಾಸಕರು ಈ ಭ್ರಷ್ಟಾಚಾರದ ಹೋರಾಟದ ಬಗ್ಗೆ ಹೇಳಿಕೆ ಕೊಡಬೇಕಾದ್ರೆ ಸಾರ್ವಜನಿಕರು ನೀವು ಲಿಖಿತ ಮೂಲಕ ನನಗೆ ಕೊಡಿ, ಬರ ಬರವಣಿಗೆಯಲ್ಲಿ ಭ್ರಷ್ಟಾಚಾರದ ಬಗ್ಗೆ ನಾನು ಕಂದಾಯ ಸಚಿವರಿಗೆ ನಾವು ತಲುಪಿಸ್ತೀವಿ ಅಂತ ಹೇಳಿದ್ದಾರೆ. ಹೇಳಿದ್ದಾರೆ ನೀವು ರೈಟಿಂಗಲ್ಲಿ ಕೊಡಿ, ಲಿಖಿತ ಮುಖ- ಮುಖಾಂತರ ನಾವು ಸಚಿವರು ತಲುಪಿಸ್ತೀವಿ ಅಂತೇಳಿ. ಈಗಾಗಲೇ ಈ ಇದು ಬಂದು ಎರಡು ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಇದೆ. ಈ ತಹಸೀಲ್ದಾರ್ ಬಂದು ಆಲ್ಮೋಸ್ಟ್ ಒಂದು ಒಂದು ವರ್ಷ ಆಗಿರಬೇಕು. ಅಷ್ಟಿಂದ ಇವ್ರು ಏನು ಅಧಿಕಾರ ಮಾಡ್ತಿದ್ದಾರೆ? ಈ ತಾಲೂಕಿನ ಆಡಳಿತದಲ್ಲಿ ಪ್ರತಿಯೊಂದು ಕಮಿಟಿಗೂ ಈ ಶಾಸಕರೇ ಅಧ್ಯಕ್ಷ ಆಗಿರ್ತಾರೆ. ಪ್ರತಿಯೊಂದು ಅಧಿಕಾರಿಗಳನ್ನು ಕೂಡ ಇವರು ಪ್ರಶ್ನೆ ಮಾಡಿ ನಿಂತ ಜಾಗದಲ್ಲಿ ತಕ್ಷಣವೇ ವರದಿ ತಗೊಳ್ಳತಕ್ಕಂಥ ಅಧಿಕಾರ ಯಾರಿಗಾದ್ರು ಇದ್ದರೆ ಅದು ಶಾಸಕರು ಮಾತ್ರ. ಇವ್ರಿಗೆ ಇಷ್ಟು ದಿನ ನಡೆದಿರೋದು ಭ್ರಷ್ಟಾಚಾರದ ಬಗ್ಗೆ ಅರಿವಿಲ್ವಾ? ಅದು ಅದನ್ನು ಬಿಟ್ಟು ನೀವು ರೈಟಿಂಗಲ್ಲಿ ಕೊಡಿ, ನಾವು ಸಚಿವರು ತರ್ತೀವಿ ಅಂತ ಇವ್ರು ಯಾಕೆ ಪ್ರಶ್ನೆ ಮಾಡಕ್ಕೆ ಹೋಗ್ತಾರೆ? ಆಗ ಹಾಗಾದರೆ ಇವರು ಭ್ರಷ್ಟಾಚಾರದ ಬಗ್ಗೆ ಎಷ್ಟು ಅರ್ಜಿಗಳನ್ನ ಡಿ ಸಿಗಾಗಲಿ ಸರ್ಕಾರಕ್ಕಾಗಲಿ ಬರ್ದಿದ್ದಾರಾ? ಬರ್ದಿಲ್ಲ. ಬರ್ದಿಲ್ಲ ಅಂದಮೇಲೆ ಭ್ರಷ್ಟಾಚಾರ ನಡೆದಿಲ್ವಾ ಅಂತ ಅವ್ರಿಗೆ ಅವರೇ ಪ್ರಶ್ನೆ ಮಾಡ್ಕೋಬೇಕು, ನಡೆದಿದೆ ಇಲ್ವಾ ಅಂತ. ಸಾರ್ವಜನಿಕರನ್ನು ಕೇಳೋದು ಲಿಖಿತ ಮೂಲಕ ಕೊಡಿ ಅಂತೇಳಿ ತರವಲ್ಲ ಅಂತ ಒಂದು ಮನೋ.